ಈಕೆಗೊಂದು ದೇವಸ್ಥಾನವನ್ನು ಮಾಡ್ತೀನಿ ಅಂತ ಹೇಳಿ ಕೆಂಪೇಗೌಡರು ಲಕ್ಷ್ಮಮ್ಮನನ್ನ ಸಮಾಧಿ ಮಾಡಿದ ಪಕ್ಕದಲ್ಲೇ ಲಕ್ಷ್ಮಮ್ಮನಿಗಾಗಿ ಒಂದು ದೇವಸ್ಥಾನವನ್ನು ಕೂಡ ಕಟ್ಟಿಸಿದರು. ಇದು ಕತೆ ಅಂದುಕೊಳ್ಳುವುದಾದರೆ ಕತೆ, ವಾಸ್ತವ ಅಂದುಕೊಳ್ಳುವುದಾದರೆ ವಾಸ್ತವ. ಇವತ್ತಿಗೂ ನೀವು ಕೋರಮಂಗಲಕ್ಕೆ ಹೋದರೆ ಲಕ್ಷ್ಮಮ್ಮನವರ ಸಮಾಧಿಯನ್ನ ಮತ್ತು ಲಕ್ಷ್ಮಮ್ಮನವರ ದೇವಸ್ಥಾನವನ್ನ ಮತ್ತು ಈ ದೇವಸ್ಥಾನ ನಿರ್ಮಾಣದ ಹಿನ್ನೆಲೆಯಲ್ಲಿ ನಡೆದಂತಹ ಘಟನಾವಳಿಗಳನ್ನ ಒಂದು ಶಾಸನದಲ್ಲಿಟ್ಟಿದ್ದಾರೆ. ಯಾರು ಬೇಕಾದರೂ ಉತ್ಸಾಹಿಗಳು, ಕುತೂಹಲಿಗಳು ಅದನ್ನ ಗಮನಿಸಬಹುದು. ನಾನು ಯಾಕೆ ಯೋಧ ಆಗಿದ್ದ ಅಂತ ಹೇಳಿದೆ ಅಂತ ಹೇಳಿದ್ರೆ, ಇಡೀ ವಿಜಯನಗರ ಸಂಸ್ಥಾನದ ಅವನತಿಗೆ ಕಾರಣೀಭೂತವಾದ ತಾಳಿಕೋಟೆ ಯುದ್ಧ ಅಥವಾ ರಂಕಸ ತಂಗಡಿ ಯುದ್ಧವನ್ನ ನಾವೇನಾದರೂ ನೆನಪು ಮಾಡಿಕೊಳ್ಳೋದಾದ್ರೆ, ಅದು ನಮ್ಮ ಬಿಜಾಪುರದಿಂದ ಒಂದು ಎಂಬತ್ತು ಮೈಲಿಗಳ ದೂರದಲ್ಲಿ ಕೃಷ್ಣಾ ನದಿಯ ದಡದಲ್ಲಿ ನಡೆದಂತಹ ಒಂದು ಯುದ್ಧ. ಆಗಬೇಕು, ಕೆರೆ ಕುಂಟೆಗಳನ್ನ, ಕಾಲುವೆಗಳನ್ನ ಮತ್ತೆ ಮತ್ತೆ ನೀವು ಎತ್ತಿಡಿಬೇಕು. ಇದು ಕಳ್ಳರಿಗಾಗಿ ಮಾಡಿದ್ದಲ್ಲ, ಒಬ್ಬ ಬಡವನಿಗಾಗಿ. ಹಸಿದ ಹೊಟ್ಟೆಗೆ ತುತ್ತು ಅನ್ನ, ದಾಹ ಆದ ಬಾ ಬಾಟ್ ಗಂಟಲಿಗೆ ತು ತೊಟ್ಟು ನೀರು ಕೊಡುವ ಕುಲ ಒಕ್ಕಲಿಗರದ್ರಿ. ಇದಕ್ಕಿಂತ ಹೆಮ್ಮೆ ಬೇಕಾ? ದಯಮಾಡಿ ಸಾಧ್ಯ ಆದರೆ ಎಲ್ಲೆಲ್ಲಿ ಕೆರೆಗಳಿದ್ದಾರೆ, ಎಲ್ಲೆಲ್ಲಿ ಇಂಥ ಭೂಗಳಿದ್ದಾರೆ ನೀವೇ ಪತ್ತೆ ಮಾಡಿ. ಸರ್ಕಾರ ನಿಮ್ಮ ಪರವಾಗಿರ್ತದೆ, ಅವ್ರ ಗಮನಕ್ಕೆ ತನ್ನಿ. ನೀವೇನು ಮಾ ಏನು ನಮ್ಮ ಮಾರಲ್ ಪೊಲೀಸಿಂಗ್ ಮಾಡೋ ಅಗತ್ಯ ಇಲ್ಲ, ಹೇಳಿದ್ರೆ ಅವ್ರು ಮಾಡ್ತಾರೆ. ದಯಮಾಡಿ ಆ ಕೆಲಸ ಮಾಡಿ ಅಂತ ಹೇಳ್ತಾ, ಮೈಸೂರಿನ ಚಿ ಬೆಂಗಳೂರಿನ ಚಿಕ್ಕಪೇಟೆಯಲ್ಲಿ ಕೆಲವು ಮಾರವಾಡಿಗಳು ಚಿಕ್ಕಪೇಟೆ ಹೆಸರ ಬದಲಿಗೆ ಸೌರಾಷ್ಟ್ರ ಪೇಟೆ ಎನ್ನುವ ದೊಡ್ಡ ಫಲಕವನ್ನು ಹಾಕಿಕೊಂಡು ಬಹಳ ರಾಜಾರೋಷವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಗೂಗಲ್ ಮ್ಯಾಪ್ನಲ್ಲಿ ಕೂಡ ಈಗ ಸೌರಾಷ್ಟ್ರ ಪೇಟೆ ಅಂದರೆ ಚಿಕ್ಕಪೇಟೆಯನ್ನು ತೋರಿಸುವ ದುಸ್ಥಿತಿಯ ಒಂದು ಕೆಟ್ಟ ಕೆಟ್ಟ ವಾತಾವರಣಕ್ಕೆ ನಾವು ಹೋಗ್ತಾ ಇದ್ದೇವೆ. ಇದು ಕೂಡ ಆಗಬಾರ್ದು, ಇದನ್ನು ಕೂಡ ತಡೆಯುವ ಕೆಲಸ ಆಗಬೇಕು. ನನ್ನ ಮಾತುಗಳು ನಿಮ್ಮಲ್ಲೇನಾದರೂ ಪರಿಣಾಮವನ್ನು ಬೀರಿದ್ರೆ ನಾನು ಧನ್ಯ, ಬೇಸರ ಉಂಟು ಮಾಡಿದರೆ ಅದಕ್ಕೆ ನೀವು ಹೊಣೆಗಾರರು, ನಾನಲ್ಲ. ಇಷ್ಟೂ ಹೊತ್ತು ನನ್ನ ಮಾತುಗಳನ್ನು ಕೇಳಿಸಿಕೊಂಡ ನಿಮಗೆ ಮತ್ತು ನಾನು ಇಲ್ಲಿಗೆ ಬರಲಿಕ್ಕೆ ನನಗೆ ವಾಸ್ತವವಾಗಿ ವೋಕಲ್ ಕಾರ್ಡಲ್ಲಿ ಒಂದು ಪಾಲಿಪ್ ಆಪರೇಷನ್ ಆಗಿ ಇಪ್ಪತ್ತು ದಿವಸ ಆಗಿದೆ. I am not suppose to speak, but still Madan Gowda ಮತ್ತು ಮಲ್ಲೇಶ್ ಗೌಡರು ನನಗೆ ಒಂದು ರೀತಿ ಕಟ್ಟು ಹಾಕಿದ ಹಾಗೆ ನೀವು ಬರಲೇಬೇಕು ಅಂತ ಹೇಳಿದ ಕಾರಣಕ್ಕಾಗಿ ನಾನು ಬರೋದು ಅನಿವಾರ್ಯ ಆಯಿತು. ಮದನ್ ಮತ್ತು ಮಲ್ಲೇಶ್ ಗೌಡರ ಪ್ರೀತಿಗೆ ಇಡೀ ಸರ್ಕಾರ.
ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರು ಇವರಿಗೆ ಹಾಸನ ಜಿಲ್ಲಾಡಳಿತದ ಪರವಾಗಿ ನಿಮ್ಮೆಲ್ಲರ ನಡೆಯುತ್ತೆ. ಅನೇಕ ವರ್ಷಗಳಿಂದ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವವರಿಗೆ ಇದೀಗ ಸನ್ಮಾನಿಸಲಾಗುತ್ತೆ.